ಜಗ್ಗುದಾದ ಅಂತ.
ನಾವು ಜಗ್ಗುದಾದಲ್ಲಿ ಮಾಡಿದ್ರ ಅಪ್ಪಾಜಿ ಅವ್ರು ಮಾಡಿದ್ರಾ?
ಹ್ಞೂ, ಮಾಡಿದಾರಲ್ಲ, ಜಗ್ಗುದಾದ ಮಾಡಿದ್ದಾರೆ.
ಹಾಂ ಹಾಂ ಹಾಂ. ಇದು ನೀವು ಅಣ್ಣವರು ಅಪ್ಪಾಜಿಯವರಾ?
ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಡಬ್ಬಿಂಗ್ ನಡೀತಾ ಇತ್ತು, ಶೂಟಿಂಗು ಡಬ್ಬಿಂಗ್ ನಡೀತಾ ಇತ್ತು.
ಹಾಂ. ಹ್ಞೂ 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 ಹ್ಞೂ
ಆ ಟೈಮ್ ಪಂಡ್ರಿಬಾಯಿ ಅವರು ಇದ್ರು ಅವಾಗ,
ಹ್ಞೂ ಹ್ಞೂ ಹ್ಞೂ. ಓ, ಇದು ರಾಜ್ಕುಮಾರ ಸಿನಿಮಾ ಟೈಮಲ್ಲಿ
ರಾಜ್ಕುಮಾರ ಟೈಮಲ್ಲಿ. ಹ್ಞೂ, ಸಿನಿಮಾ. ಇದು ನಮ್ಮ ತಂದೆಯವರು, ನಾನು ನಮ್ಮ ತಂದೆ ತೊಂಬತ್ತೆಂಟು ವರ್ಷ ಇನ್ನೂ ಇದ್ದಾರೆ.
ತಂದೆಯವರಮ್ಮ? ಓ ಸ್ನೇಹಿತರೆ ನಮಸ್ತೆ. ಹೊನ್ನಾವಳ್ಳಿಕೃಷ್ಣ ಅವರ ನಿವಾಸ ಮನೆ, ಅವ್ರ ಮನೆ ಹೇಗಿದೆ ಅನ್ನೋದನ್ನ ತೋರಿಸುವಂತ ತುಂಬಾ ಜನ ಕುತೂಹಲ ಇರುತ್ತೆ, ಹೇಗಿದೆ ಅವ್ರ ಮನೆ, ಹೇಗೆ ವಾಸ ಮಾಡ್ತಾ ಇದ್ದಾರೆ ಹಳೆಯ ನಟರು. ಯಾಕಂದ್ರೆ ಡಾಕ್ಟರ್ rajkumar ಅವರ ಒಡನಾಡಿ, ತುಂಬಾ ಒಡನಾಡಿ, ಅವ್ರ ಜೊತೆ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ಇದ್ರು. ಅಷ್ಟೇ ಯಾಕೆ ಅಪ್ಪು ಅವ್ರ ಸಿನಿಮಾಗಳಲ್ಲೂ ಕೂಡ ಅಪ್ಪು ಅವರು ಎಲ್ಲಿರ್ತಾ ಇದ್ರು ಅಲ್ಲಿ ಇವರು ಕೂಡ ಇರ್ತಾ ಇದ್ರು. ಬನ್ನಿ, ಅವರ ಮನೆ ಹೇಗಿದೆ ತೋರಿಸ್ತೀನಿ. ಬನ್ನಿ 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 ಬನ್ನಿ, ಹೋಗಿ ಹಂಗೆ ಗೇಟ್ ಕ್ಲೋಸ್ ಮಾಡ್ತೀನಿ, ಬನ್ನಿ. ಅಮ್ಮ ನಮಸ್ತೆ.
ಹಾಂ, ನಮಸ್ಕಾರ.
ನಮಸ್ತೆ, ಚೆನ್ನಾಗಿದ್ದೀರಾ ಅಮ್ಮ?
ಹಾಂ, ಚೆನ್ನಾಗಿದೆ.
ಬನ್ನಿ ಸ್ನೇಹಿತರೆ, ಅಪ್ಪಾಜಿ ಇದ್ದಾರೆ.
ಹಾಂ,
ಅಪ್ಪಾಜಿ ನಮಸ್ತೆ. ಅಪ್ಪಾಜಿ ಆಶೀರ್ವಾದ ಮಾಡಿ. ಅಪ್ಪಾಜಿ, ನಾನು ನಿಮ್ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳೋ ಒಂದು ನೆನಪಾಗ್ತಾ ಇದೆ. ಅಣ್ಣವ್ರು ಹೇಳ್ತಾ ಇದ್ರಂತೆ, ದೊಡ್ಡವ್ರು ಯಾರೇ ಸಿಕ್ಕಿದ್ರು ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳಿ ಅಂತ. ಅಂತಹ ಒಂದು ಸಂಸ್ಕಾರ ಕಲ್ಸ್ಕೊಟ್ಟಂತ ಬಂಗಾರದ ಮನುಷ್ಯ ರಾಜ್ಕುಮಾರ್ ಅವರು ಅಲ್ವಾ ಅಪ್ಪಾಜಿ? ಅಮ್ಮ ನೀವು ನಮ್ಗೆ ಆಶೀರ್ವಾದ ಮಾಡಿ, ಯಾಕಂದ್ರೆ ಅಣ್ಣವರು ನಮ್ಗೆ ಹೇಳ್ಕೊಟ್ಟಂತ ಸಂಸ್ಕಾರ ಇದೆ.
ಏ ಇರ್ಲಿ, ಪರವಾಗಿಲ್ಲ ಬಿಡಿ. ದೇವ್ರ ದೇವ್ರ ದೇವ್ರದಿಂದ ಸಾಕು.
ಅದಕ್ಕೆ ಅಮ್ಮ ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಕರೆಯೋದು. ಅಣ್ಣವ್ರನ್ನ ಒಬ್ಬ ಮಹಾನ್ ನಾಯಕ ಅಂತ ಯಾಕೆ ಕರೆಯೋದಂದ್ರೆ ನೋಡಿ, ಇಲ್ಲಿ ಈ ಸಂಸ್ಕಾರದಲ್ಲೂ ಕಾಲ ನಮಸ್ಕಾರ ಮಾಡ್ಕೊಳ್ಳೋದ್ರಲ್ಲೂ ಕೂಡ ಅಣ್ಣವ್ರು ನೆನಪಾಗ್ತಾರೆ.
ಹೌದು
ಅಣ್ಣವ್ರು ಆ ಒಂದು ಸಂಸ್ಕಾರ ಕಲ್ಸ್ಕೊಟ್ಟು ಹೋದ್ರು ಅಂತ ಹೇಳಿ.
ಹೌದು.
ಅಮ್ಮ, ಇದು ನಿಮ್ಮ ಪುಟ್ಟ ಮನೆ.
ಹ್ಞೂ, ನಮ್ದು ಪುಟ್ಟ ಮನೆ, ವಧುರ ಮನೆ. ಆವಾಗ ಅವರು ಸಾಯೋದು ಒಂದು ತಿಂಗಳು ಅಂತ ಅಂದ್ಬಿಟ್ಟು ಈ ಫೋಟೋ ತೆಗೆಸ್ತಾರೆ.
ಹ್ಮ್ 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 ಬೇಡಮ್ಮ, ಹಂಗೆ ಅದು ಆ ಫೋಟೋ ಅಲ್ಲಮ್ಮ.
ಸಾಯೋದು, ಹ್ಞೂ ಹ್ಞೂ ಅಣ್ಣ ಸಾಯೋದು ಒಂದು ತಿಂಗಳು ಅಂತ.
ಹ್ಮ್ ಹೌದು, ಇನ್ನೂ ಎಷ್ಟು ಚೆನ್ನಾಗಿದಾರಲ್ಲ ನೋಡಿ, ಈಗ ಹೆಂಗೆ ಗಟ್ಟಿ ಮುಟ್ಟಾಗಿದ್ದಾರೆ ಒಳ್ಳೆ.
ಹ್ಞೂ, ಚೆನ್ನಾಗಿದ್ರು ಚೆನ್ನಾಗಿದ್ರು, ಗಟ್ಟಿ ಮುಟ್ಟಿಯಾಗಿ ಎಷ್ಟು ಚೆನ್ನಾಗಿದ್ರು ಅಂತ.
ಹಾ, ಅಣ್ಣವ್ರು ಹೋಗೋದಕ್ಕೂ ಒಂದ್ ತಿಂಗಳು ಹಿಂದೆ.
ನಾವು ಒಂದು ತಿಂಗಳಿಂದ ನಾವು ನೋಡೋಣ ಅಂತ ಹೋದ್ವಿ.
ಹ್ಮ್ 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 ಅಮ್ಮ, ಅಲ್ಲಿ ಅಪ್ಪಾಜಿಯವ್ರು ಕೂತಿದ್ದಾರೆ, ನಿಮ್ ಮನೆಯವ್ರು ಕೂತಿ ಮನೆಯವ್ರು ಕೂತಿದ್ದಾರೆ, ನೀವು ಈ ಕಡೆ ಕೂತ್ಕೊಂಡಿದ್ರಿ ಮಧ್ಯದಲ್ಲಿ.
ಅಲ್ಲಿ ಫೋಟೋಗ್ರಾಫರ್ ಇದ್ರಲ್ಲ ಒಬ್ಬ. ಹ್ಮ್, ನಾನು ನಾನು ಈ ಕಡೆ, ನಾನು ಅಪ್ಪಾಜಿ ಪಕ್ಕ ಕೂತಿದ್ದೆ.
ಹಾ
ಅಕ್ಕ ಏನ್ ಮಾಡಿದ್ರು, ಅಮ್ಮ ಏ ಬಾರೆ ನನ್ನ ಹತ್ರ ಅಂತ ಕೂತ್ಕೊಂಡ್ಬಿಟ್ರು.
ಹಾ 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 ಹಾ
ಆಮೇಲೆ ಅಲ್ಲಿಂದ ನಾನು ಅಪ್ಪಾಜಿ ಹತ್ರನೇ ಕೂತಿದ್ದೆ, ಏ ಅಪ್ಪಾಜಿ ಜೊತೆ ತೆಗೆಸ್ಕೋಬೇಕು ಫೋಟೋನ ಅಂತ.
ಹ್ಮ್ ಹ್ಮ್
ಆಮೇಲೆ ಅಮ್ಮ ಏ ಬಾರೆ ಈ ಕಡೆಗೆ ಅಂದ್ರು.
ಹ್ಮ್
ಆಮೇಲೆ ಬಂದೆ, ಇವ್ರು ಅಲ್ಲಿ ಕೂತ್ಕೊಂಡ್ರು.
ಹ್ಮ್ ಇದು ಯಾವಾಗ ಶಬ್ದವೇದಿ ಟೈಮ್?
ಇದು ಶಬ್ದವೇದಿ ಟೈಮ್, ಇದು ಶಬ್ದವೇದಿ ಟೈಮ್.
ಹ್ಮ್ ಹ್ಮ್ ಅಮ್ಮ, ಆ ಆ ಫೋಟೋ ಯಾವ ಸಂದರ್ಭದಮ್ಮ?
ಅದು ಇದು ಶಬ್ದವೇದಿ ಪಿಕ್ಚರ್ ಶೂಟಿಂಗ್ ನೋಡೋಕ್ಕೆ ಅಂತ ಹೋಗಿದ್ದೆ ನಾನು.
ಹಾಂ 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 ಹ್ಮ್ ಹ್ಮ್ ಹ್ಮ್
ಆವಾಗ ಹೋದಾಗ ತೆಗೆಸ್ಕೊಂಡಿದ್ದು ಶಬ್ದವೇದಿ ಪಿಕ್ಚರಲ್ಲಿ, ಪಿಕ್ಚರಲ್ಲಿ ಹಾಂ ಸಿನಿಮಾದಲ್ಲಿ.
ಹ್ಮ್ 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 ಶಬ್ದವೇದಿ ಸಿನಿಮಾದಲ್ಲಿ. ಹಾಂ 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 ಓಕೆ.
ಅವರು ಬಂದು ಅಣ್ಣ
ಮಾಡಿದ್ರ ಅಪ್ಪಾಜಿ ಅವ್ರು ಮಾಡಿದ್ರ ಶಬ್ದವೇದಿನಲ್ಲೂ ಮಾಡಿದ್ರ?
ಮಾಡಿದಾರಲ್ಲ, ಸಾಂಗಲ್ಲೆಲ್ಲ ಮಾಡಿದ್ದಾರೆ, ಜೊತೆಲಿದ್ದಾರೆ.
ಓಕೆ ಓಕೆ ಹ್ಞೂ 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 ಹ್ಞೂ
ಅದೇ ಒಂದು ಸಾಂಗ್ನ ಮಾಡ್ತಾ ಹೇಳ್ತಾರಲ್ಲ ಯಾವುದು, ಹಾಂ ಜನರಿಂದ ನಾನು ಮೇಲೆ ಬಂದೆ.
ಹ್ಞೂ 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 ಜನರಿಂದ ನಾನು ಮೇಲೆ ಬಂದೆ, ಆ ಸಾಂಗಲ್ಲಿ ಇದ್ದಾರೆ ಅಪ್ಪಾಜಿಯವರು.
ಹಾಂ ಇದ್ದಾರೆ ಇದ್ದಾರೆ, ಫುಲ್ ಇದ್ದಾರೆ.
ಓ ಹ್ಞೂ ಹ್ಞೂ
ನಡ್ಕೊಂಡು ಬರೋದು ಇದು ಮಾಡೋದು.
ನೋಡಿ, ಆ ಪ್ರೀತಿ ವಿಶ್ವಾಸ ಅಣ್ಣವ್ರ ಮುಖದಲ್ಲಿ ಅದೇ ಕಳೆ ಇದೆ ಅಲ್ವಾ?
ಹಾಂ ಎಷ್ಟು ಕಳೆ ಇದೆ ನೋಡಿ ಅಣ್ಣವ್ರ ಮುಖದಲ್ಲಿ.
ಅವ್ರನ್ನ ಪಕ್ಕದಲ್ಲಿ ನಿಲ್ಸ್ಕೊಂಡು ಆ ಅನ್ಯೋನ್ಯತೆ ನೋಡಿ ಆ ಮುಖದಲ್ಲಿ, ಇಬ್ರು ಮುಖದಲ್ಲಿ, ಹೊನ್ನಾವಳ್ಳಿ ಕೃಷ್ಣ ಸರ್ ಮುಖ, ಅಣ್ಣವ್ರ ಮುಖ ನೋಡಿ, ಆ ಅನ್ಯೋನ್ಯತೆ ಹಂಗೆ ಇದೆ ನೋಡಿ.
ಹಾಂ ಹಾಂ ಎಷ್ಟು ಕಳೆ ಇದೆ. ಹಾಂ ಎಷ್ಟು ಚೆನ್ನಾಗಿದೆ ಅದು.
ಹೌದು, ಯಾವತ್ತೂ ಆಡಂಬರ ಮಾಡಲಿಲ್ಲ ಅಲ್ವಾ ಅಣ್ಣವರು?
ಹಾಂ ಇಲ್ಲ ಇಲ್ಲ ಇಲ್ಲ, ಆರಾಮ ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ಆಮೇಲೆ ತೋರ್ಪಡಿಸೋದಕ್ಕೆ ಏನೂ ಮಾಡಲಿಲ್ಲ.
ಅದು ಬಂದು ಅವರು ಅಣ್ಣವ್ರ ಮಗಳು, ಅವ್ರ ಅಳಿಯ.
ಹ್ಮ್ ಇನ್ನು ಆ ಫೋಟೋ ಅಮ್ಮ? ಹ್ಮ್ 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 ಗೋವಿಂದರಾಜ್ ಸರ್ ಮಕ್ಕಳು.
ಹಾಂ
ಹೇಳಿ ಅಮ್ಮ, ಎಕ್ಸ್ಪ್ಲೇನ್ ಮಾಡಿ ಹಂಗೆ. ಗೋವಿಂದರಾಜು ಸರ್ ಆ ಪಕ್ಕದಲ್ಲಿರೋದು.
ಪಕ್ಕದಲ್ಲಿರೋದು ಅದೇ ಅಣ್ಣವರ ಮಗಳು.
ಓಕೆ.
ಹಾಂ ಮಗಳು ಇವಳು ಅಮ್ಮು, ಮೂರು ಜನ.
ಹ್ಮ್ ಹ್ಮ್ ಮೂರು ಜನ ಮಕ್ಕಳು ಒಟ್ಟು.
ಅಮ್ಮು ಅಂತ, ಪಿಂಕಿ ಅಂತ ಚಿಕ್ಕವಳು, ಶಣು ಅವನು ಮಗ, ಮದ್ದಿದವನು ಅವನು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಮೂರು ಜನ ಮಕ್ಕಳು ಅವರು. ಇವ್ರಿಗೆಲ್ಲರಿಗೂ ಮದುವೆ ಆಗಿದೆ, ಇವಾಗ ಮಕ್ಕಳಿದ್ದಾರೆ.
ಹ್ಮ್ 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 ಹ್ಮ್
ಚಿಕ್ಕವಳಿಗೆ ಎರಡು ಮಕ್ಕಳಿದೆ ಆಗಲೇ.
ಹ್ಮ್ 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 ಓಕೆ. ಈ ಫೋಟೋಗಳೆಲ್ಲ ಮೆಲ್ಕು ಹಾಕ್ತಾ ಇರ್ತೀರಿ ಅಮ್ಮ ನೋಡಿ.
ಹಾಂ ಹಾಂ ಇದು ಇಲ್ಲಿ ಬಂದು ಅಪ್ಪು ಪಿಕ್ಚರ್.
ಹಾಂ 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 ಅಮ್ಮ, ಅದಿರ್ಲಿ ಅಮ್ಮ, ಇಲ್ಲಿ ಈ ಫೋಟೋದಲ್ಲಿ ಇರೋವಂಥ ಹೀರೋ ಹೀರೋಯಿನ್ ಬಗ್ಗೆ ಹೇಳಿ.
ಇದು ಒಂದು ಐದಾರು ತಿಂಗಳಾಗಿತ್ತು ಮದುವೆ ಆಗಿ, ಒಂದು ಒಂದು ಆರು ತಿಂಗಳಾಗಿತ್ತು ಆವಾಗ ತೆಗ್ಸಿದ್ದು ಫೋಟೋನ.
ಮದುವೆಗೆ ಐದಾರು ತಿಂಗಳಾಗಿತ್ತು. ಹ್ಮ್ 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 ಯಾರಮ್ಮ ಅದು?
ಇದು ನಾನು ಯಾವಾಗೆಲ್ಲ ಎರಡು ಜಡೆ.
ಇದ್ಯಾರಮ್ಮ?
ಇದು ನಮ್ಮನೆ ಕೂದಲು ಒಳ್ಳೆ ಚೆನ್ನಾಗಿತ್ತು ನೋಡಿ ಆವಾಗ.
ನೋಡಿ, ಅವತ್ತು ಹೀರೋ ತರ ಇದಾರೆ ನೋಡಿ ಅಮ್ಮ.
ಹಾಂ ಕೂದಲು ಫುಲ್ ಇಲ್ಲಿ ತನಕ ಇತ್ತು, ಫುಲ್ಲು ತುಂಬ ಚೆನ್ನಾಗಿತ್ತು ಕೂದಲೆಲ್ಲ ಅವಾಗ.
ಹಾ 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 ಹ್ಮ್ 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 ಅವಾಗ ಇಳಿಸಿದಂತ ಫೋಟೋ ಎಲ್ಲಿ ಇಳಿಸಿದ್ದು?
ಹಾಂ ಇದು ಇದ ಮೈಸೂರಲ್ಲಿ ಇಳಿಸಿದ್ದು, ಮೈಸೂರಲ್ಲಿ ಇಳಿಸಿದ್ದು.
ಮೆಡ್ರಾಸಲ್ಲೇ ಬೆಂಗಳೂರಲ್ಲಿ ಇಳಿಸಿದ್ದು? ಮೈಸೂರಲ್ಲಿ. ಹ್ಮ್ ಹ್ಮ್
ಇದು ನಮ್ಮ ಮಗಳು.
ಅವತ್ತಿಗೆ ನೋಡಿ ಇಬ್ರು ಹೀರೋ ಹೀರೋಯಿನ್ ತರನೇ ಇದೀರಿ ನೋಡಿ. ಸೂಪರ್ ಅಮ್ಮ.
ಅವಾಗೆಲ್ಲ ಎರಡು ಜಡೆ ಹಾಕೊಳ್ಳೋದು ಅದೆಲ್ಲ.
ಹ್ಮ್ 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 ಓಕೆ.
ಇದು ನಮ್ಮ ಮಗಳು, ಮಗಳು ಮಗಳು ಇಬ್ಬರು, ಇವನೊಬ್ಬ ಅವಳೊಬ್ಳು, ಇಬ್ಬರೇ.
ಇದು ಮಗಳು. ಓಕೆ ಓಕೆ. ಎಷ್ಟು ಜನ ಮಕ್ಕಳು ಅಮ್ಮ ನೀವು? ಇಬ್ರು ಮಕ್ಕಳು. ಹ್ಮ್ ಹ್ಮ್ ಮಕ್ಕಳು ಮಗಳು ಏನ್ ಮಾಡ್ತಾ ಇದ್ದಾರೆ ಈಗ?
ಮ ಮಗಳು ಅವನು ಅವಳು ಅಲ್ಲಿ ಇದು ಆಫೀಸ್ಗೆ ಹೋಗ್ತಾಳೆ, ಅಲ್ಲೇ ಅವ್ರ ಮನೆ ಹತ್ರ, ಮನೆ ಹತ್ರ.
ಆಫೀಸಲ್ಲಿ. ಓಕೆ. ಹ್ಮ್ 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 ಹ್ಮ್
ಅವಳಿಗೆ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಗಂಡು, ಎಲ್ಲ ದೊಡ್ಡವರಾಗಿದ್ದಾರೆ ಆಗಲೇ.
ಹ್ಮ್ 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 ಓಕೆ.
ಇದು ಹಾಂ ನಮ್ಮ ಮಗ ಅಣ್ಣ.
ಇನ್ನೊಮ್ಮ ಮಗ. ಹ್ಮ್ ಯಾವ ಸಂದರ್ಭ ಅದು? ಯಾವ ಟೈಮ್ ಅದು ಫೋಟೋ?
ಇದು ಅಪ್ಪು ಪಿಕ್ಚರು ಫಂಕ್ಷನ್ನಲ್ಲಿ ಹಂಡ್ರೆಡ್ ಡೇಸ್ ಫಂಕ್ಷನ್ ಮಾಡಿದ್ರಲ್ಲ, Hundred days function ಮಾಡಿದ್ರು ಅದು ರಜನಿಕಾಂತ್ ಅವರು, ಇವರು ಅಣ್ಣವರು.
ಹ್ಮ್ ಹ್ಮ್ hundred days function. ಹ್ಮ್ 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 ರಜನಿ ಸರ್ ಬಂದಿದ್ರು ಅವಾಗ ಹಂಡ್ರೆಡ್ ಡೇಸ್ ಫಂಕ್ಷನ್ಗೆ.
ಹಾಂ ಬಂದಿದ್ದರು, ಹಾಂ ಬಂದಿದ್ದರು ಬಂದಿದ್ರು.
ಹ್ಮ್
ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆಯಲ್ಲ ಪಕ್ಕ, ಅದೇ ಅದೇನೋ ಹೆಸರು, ಚೌಡಯ್ಯ ಹಾಂ ಕರೆಕ್ಟ್ ಕರೆಕ್ಟ್, Chowdaiah memorial ಅಲ್ಲ ಅಲ್ಲ, ಅದೇ ಹಾಂ, ನಾವು ಹೋಗಿದ್ದೆ.
ದೇವಸ್ಥಾನ ಪಕ್ಕಾ ಇದೆಯಲ್ಲ? ಹೌದೌದು, ಚೌಡಯ್ಯ ಮೆಮೋರಿಯಲ್ ಹಾಲ್ ಅಲ್ಲಿ ಅಲ್ಲಿ ನಡೆದಂತ ಫಂಕ್ಷನ್ ಇಲ್ಲ ಅಲ್ಲಲ್ಲಿ. ಓಕೆ, ನೀವು ಹೋಗಿದ್ರಾ? ಓ,
ಹ್ಞೂ, ನನಗೆ ಬಾಯಿಗೆ ಬರ್ತಾ ಇರಲಿಲ್ಲ, ನೆನಪಾಯ್ತು ಈಗ.
ನೆನಪಾಯ್ತು ಇವಾಗ. ಓಕೆ. ಹ್ಞೂ
ಚೌಡಯ್ಯ ಮೆಮೋರಿಯಲ್ ಕರೆಕ್ಟು.
ಹೌದು.
ಆವಾಗ ತೆಗ್ಸಿದ್ದು ಅಣ್ಣವರು ಅವರು ಫಂಕ್ಷನ್.
ಹ್ಞೂ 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 ಆ ಫಿಲಿಮಲ್ಲಿ ಅವರು ಮಾಡಿದರು.
ಇನ್ನು ನಮ್ಮ ಮಗನೂ ಮಾಡಿದ್ದ ಅಪ್ಪು ಜೊತೆ ಮಾಡಿದ್ದಾರೆ ಸೈಡ್ ಆ್ಯಕ್ಟಿಂಗ್.
ಕರೆಕ್ಟ್, ಹೌದು. ನೋಡಿ ಎಷ್ಟು ಅನ್ಯೋನ್ಯವಾಗಿ ಅಣ್ಣವರು ಅಲ್ಲೂ ಕೂಡ ಒಂದು ಭೇದ ಭಾವ ತೋರಿಸ್ದೆ ಹೆಂಗೆ ನೋಡಿ, ಎಷ್ಟು ಪ್ರೀತಿಯಿಂದ ಆ ಮುಖದ ಮುಖನೇ ಹೇಳುತ್ತೆ ಅಣ್ಣವ್ರ ಮುಖನೇ, ಅದೇ ಪ್ರೀತಿ ವಾತ್ಸಲ್ಯದಿಂದ
ಹಾಂ, ಎಷ್ಟು ಚೆನ್ನಾಗಿ, ಎಷ್ಟು ಪ್ರೀತಿಯಿಂದ ಇದ್ದಾರೆ ನೋಡಿ. ಹ್ಞೂ, ಅದೇ ಅದೇ. ಹ್ಞೂ, ಇದು ಅಯ್ಯಪ್ಪ ಸ್ವಾಮಿ ಪೂಜೆಗೆ ಹೋಗ್ತಾ ಇರ್ಬೇಕಾದ್ರೆ ತೆಗ್ಸಿದ್ದು.
ಇದು. ಹ್ಞೂ ಅಪ್ಪಾಜಿಯವರು ಹೋಗ್ತಾ ಇದ್ರು ಶಬರಿಮಲೆಗೆಲ್ಲ.
ಹ್ಞೂ, ಇವರು ಹೋಗ್ತಾಯಿದ್ರು. ಹ್ಞೂ, ಹೋಗ್ತಾಯಿದ್ರು.
ಒಂದು ಇವ್ರದ್ದೊಂದು ಟೀಮ್ ಅಲ್ವಾ, ಆ ಟೀಮಲ್ಲಿ ಅಪ್ಪಾಜಿಯವರು ಇರ್ತಾ ಇದ್ರು.
ಹ್ಞೂ, ಇದೊಂದು ಅಪ್ಪಾಜಿಯವರು ಹೋಗ್ತಿದ್ರು, shivanna, ರಾಘಣ್ಣ ಎಲ್ಲರೂ ಹೋಗೋರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಎತ್ಕೊಳ್ಳ ಎತ್ ಎತ್ಕೊಳ್ಳ
ಅವಾಗ ನೀವು ಮನೆಗೆ ಬರ್ತಾ ಇರ್ಲಿಲ್ಲ? ಹಾಂ, ತಗೊಂಬೋದಮ್ಮ. ಮನೆಗೆ ಬರ್ತಾ ಇರ್ಲಿಲ್ಲ ಅವಾಗ? ಎಷ್ಟು ದಿನ ಬರ್ತಾ ಇರ್ಲಿಲ್ಲ ಅಮ್ಮ ಮಾಲೆ ಹಾಕಿದ್ರೆ?
ಯಾರು ಇವರ ಮನೆಗೆ ಬರೋರು ಒಂದು ಐದು ನಿಮಿಷ ಬಂದು ಇದ್ಬಿಟ್ಟು ಹೋಗ್ಬಿಡೋರು.
ಹಾಂ ಹಾಂ, ಹೊರಟ್ಬಿಡು. ಹ್ಞೂ, ಓಕೆ.
ಅಲ್ಲೇ ಇರೋರು, ಅಣ್ಣವ್ರ ಮನೇಲೇ ಇರೋರು.
ಹಾಂ ಹಾಂ.
ಇದು ನಮ್ಮ ಮನೆಯವರು, ನಾನು.
ಹ್ಞೂ. ಓ, ನೀವಾ ಅದು?
ಹ್ಞೂ, ಇದು ನಾನು, ಇದು ನಮ್ಮ ಮಗಳು ಶಿವರಾಜ್ ಕುಮಾರ್.
ಓ ಓ ಓಕೆ. ಹ್ಞೂ ಹ್ಞೂ ಹ್ಞೂ.
ಹ್ಞೂ, shivanna, ರಾಘಣ್ಣ, ಅಮ್ಮ, ಅಪ್ಪಾಜಿ, ನಮ್ಮ ಮಗ.
shivanna, ಹಾಂ, ರಾಘಣ್ಣ. ಹ್ಞೂ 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 ಹ್ಞೂ.
ಇವರು ಮಾಮೂಲಿ, ಇವರು ನಮ್ಮ ಮನೆಯವರು ಗೋವಿಂದರಾಜು, ಅವ್ರ ಮಗಳು ಲಕ್ಷ್ಮಿ, ಮಕ್ಕಳು ಲಕ್ಷ್ಮಿ.
ಗೋವಿಂದಣ್ಣ. ಹ್ಞೂ. ಮಗಳು, ಮಕ್ಕಳು, ಅವ್ರ ಮಕ್ಕಳು. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇವರು, ಇಲ್ಲಿ
ಹ್ಞೂ. ನೋಡಿ ಎಷ್ಟು ಅದ್ಭುತವಾಗಿದೆ.
ಎಷ್ಟು ಚೆನ್ನಾಗಿದೆ ನೋಡಿ.
ಮಧ್ಯದಲ್ಲಿ ಅಯ್ಯಪ್ಪ ಸ್ವಾಮಿ ಇದ್ದಾರೆ, ಆ ಕಡೆ ಅಪ್ಪಾಜಿಯವರು ಇದ್ದಾರೆ, ಈ ಕಡೆ ನಿಮ್ಮ ಮನೆಯವರು ಇದ್ದಾರೆ, ಹೊನ್ನವಳ್ಳಿ ಕೃಷ್ಣ ಸರ್ ಇದ್ದಾರೆ.
ಹ್ಞೂ, ಆ ಕಡೆ ಈ ಕಡೆ ಇವರು ಇದ್ದಾರೆ. ಅದೇ ಅದೇ. ಹ್ಞೂ, ನಾನು ಅಲ್ಲಿದ್ದೀನಿ.
ಸೂಪರ್ ಇದೆ. ಹ್ಞೂ. ಅದೇ ಪ್ರೀತಿ ವಿಶ್ವಾಸ ಎಲ್ಲರೂ ತೋರಿಸ್ತಾ ಇದ್ರಲ್ವಾ ನಿಮ್ಮ ಮೇಲೆ, ದೊಡ್ಡ ಮನೆಯವರು ಎಲ್ಲರೂ ಅದೇ.
ಹ್ಞೂ, ಎಲ್ಲರೂ ತೋರು. ಹ್ಞೂ, ಎಲ್ಲರೂ ಅಲ್ಲೇ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ.
ಹ್ಞೂ.
ಇವಾಗ ಆ ಥರ ಇರೋಕ್ಕಾಗಲ್ಲ ಬಿಡಿ.
ಆ ಪ್ರೀತಿ ವಿಶ್ವಾಸ, ಆ ಬಾಂಧವ್ಯ ನಿಜ ನಿಜ.
ವಿಶ್ವಾಸ. ಹಾಂ, ಇದು ಸಾವಿರ ಸಿನಿಮಾ ಸರದಾರ ಅಂತ ಅಂದ್ಬಿಟ್ಟು ಹಾಂ ಅಪ್ಪು ಅಪ್ಪು ಅವ್ರು ಕೊಟ್ಟಿದ್ದು.
ಇದು ಕನ್ನಡ ರಾಜ್ಯೋತ್ಸವ ಸಾವಿರ ಚಿತ್ರಗಳ ಸರದಾರ ಹೊನ್ನಾವಳ್ಳಿ ಕೃಷ್ಣ ರವರಿಗೆ ನೆನಪಿನ ಕಾಣಿಕೆ ಇದು.
ಹಾಂ ಹಾಂ ಹಾಂ, ಅಪ್ಪುನೇ ಸನ್ಮಾನ ಮಾಡಿದ್ದು.
ಹಾಂ ಹಾಂ, ಓಕೆ.
ಹಾಂ, ಯೂಟ್ಯೂಬ್ ಹಾಕಿ ನೋಡಿ ಬೇಕಾದ್ರೆ ಬರುತ್ತೆ ಬರುತ್ತೆ.
ಅಪ್ಪು ಸರ್ ಸನ್ಮಾನ ಮಾಡ್ತಾರೆ.
ಹಾಂ, ಅವರೇ ಸನ್ಮಾನ ಮಾಡಿದ್ದು. ಇದು ಬೆಳ್ಳಿ ಕಿರೀಟ ಹಾಕಿ ಸನ್ಮಾನ ಮಾಡಿದ್ರು.
ಹಾಂ ಹಾಂ ಹಾಂ.
ಅದು ಅದು ಕೊಟ್ಟಿದ್ದು ಅವಾಗ.
ಹ್ಞೂ ಹ್ಞೂ. ಓ, ಅಪ್ಪು ಸರ್ ಅಷ್ಟೇ. ನೀವು ಹೋಗಿದ್ರಾ ಫಂಕ್ಷನ್ಗೆ?
ಹಾಂ, ನಾವು ನಾನು ನನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಹೋಗಿದ್ವಿ ಅವಾಗ ಸನ್ಮಾನ ಮಾಡಿದಾಗ.
ಹ್ಞೂ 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 ಹ್ಞೂ
ಅದೆಲ್ಲೋ ಇದರಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಲ್ಲಿ ಮಾಡಿದರು, ಅಲ್ಲಿ ಮಾಡಿದರು.
ಹ್ಞೂ. ರವೀಂದ್ರ ಕಲಾಕ್ಷೇತ್ರದಲ್ಲಿ. ಹ್ಞೂ ಹ್ಞೂ ಹ್ಞೂ. ಓಕೆ. ಇಲ್ಲಿ ಅಪ್ಪು ಸರ್ ಫೋಟೋ ಇದೆ ಅಮ್ಮ.
ಹ್ಞೂ, ಅಪ್ಪು ಸರ್ದು ಇಲ್ಲೂ ಇದೆ, ಪಕ್ಕದಲ್ಲಿ ಅಣ್ಣವ್ರದ್ದಿದೆ.
ಹ್ಞೂ ಹ್ಞೂ. ಅಣ್ಣವ್ರದ್ದು ಪಕ್ಕದಲ್ಲೇ ಇದೆ. ಹ್ಞೂ. ಇದ್ಯಾರಮ್ಮ ಇಲ್ಲಿ ಮಗು?
ಇದು ನನ್ನ ಮೊಮ್ಮಕ್ಕಳು ಚಿಕ್ಕ, ಹಾಂ ಮೊಮ್ಮಕ್ಕಳು ಚಿಕ್ಕವರಾಗಿದ್ದಾಗ, ಈಗ ದೊಡ್ಡವ್ರು ಬೆಳೆದು ಬಿಟ್ಟಿದ್ದಾರೆ.
ಮೊಮ್ಮಕ್ಕಳು. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಚಿಕ್ಕವರಾಗಿದ್ದಾಗ ಇದು ವರ್ಧನ ಪ್ರಶಸ್ತಿ ಅಂತ ಅವ್ರು ಕೊಟ್ಟಿದ್ದು, ರವಿ ಬೆಳಗೆರೆ ಪ್ರಶಸ್ತಿ ಅಂತ.
ಹ್ಞೂ ಹ್ಞೂ ಹ್ಞೂ. ರವಿ ಬೆಳಗೆರೆ ಪ್ರಶಸ್ತಿ ಅಂತ. ಹ್ಞೂ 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 ಹ್ಞೂ. ತಗೊಂಡ್ಲಮ್ಮ?
ಹಾಂ, ತಗೊಳ್ಳಿ ತಗೊಳ್ಳಿ.
ಹ್ಞೂ. ಶ್ರೀಯುತ ಹೊನ್ನಾವಳ್ಳಿ ಕೃಷ್ಣ ರವಿ ಬೆಳಗೆರೆ ಪ್ರಶಸ್ತಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ, ಅವರು ಸನ್ಮಾನ ಮಾಡಿರೋದು.
ಹ್ಞೂ ಹ್ಞೂ, ರವಿ ಬೆಳಗೆರೆ ಪ್ರಶಸ್ತಿ. ಹಾಂ, ಇದು ಅವ್ರು ಸನ್ಮಾನ ಮಾಡಿರೋದು.
ಹ್ಞೂ ಹ್ಞೂ.
ವರದರಾಜು
ಇದ್ರಲ್ಲಿ ನೋಡಿ, ಈ ಫೋಟೋದಲ್ಲಿ ಹಾ ಇಬ್ರು ಇದ್ದಾರೆ.
ಹಾಂ, ಚೆನ್ನಾಗಿದೆ ಇಬ್ರು ನೋಡಿ,
ಹಾ, ಅಣ್ಣವ್ರಿಗೆ ಒಂದ್ ಕಳೆ, ಇವ್ರಿಗೂ ಒಂದ್ ಕಳೆ.
ಕಲೆ ಒಂದೇ ಥರ ಇದೆ ನೋಡಿ ಅಲ್ವಾ?
ಅಣ್ಣವ್ರ ಮೂಗು ಇವ್ರ ಮೂಗು ಒಂದೇ ತರ ಇರುತ್ತೆ ನೋಡಿ. ಹೌದು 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 ಹೌದು. <laughs> ಅವತ್ತಿಗೆ ಇರೋ ತರ.
ಅವಾಗ ಎಷ್ಟು ಚೆನ್ನಾಗಿದ್ರು.
ಹೌದು ಹೌದು. ಒಟ್ಟಾರೆ ಇದು ನೆನಪಿಗೋಸ್ಕರ ಈ ತರ ಆಗಾಗ ಇದೆಲ್ಲ ನೋಡಿ ಮೆಲ್ಕಾಗ್ತಾ ಇರ್ತೀರಿ ಅಲ್ವಾ ಅಮ್ಮ?
ನೆನಪಿಗೋಸ್ಕರ ಹಾಂ, ಇದೆಲ್ಲ ನೋಡ್ತಾ ಇರ್ತೀವಿ ಅವಾಗ ಅವಾಗವಾಗ.
ಈ ಫೋಟೋಗಳು ಹಾ
ಹ್ಞೂ ಹ್ಞೂ ಓ, ವರದಣ್ಣ ಪ್ರಶಸ್ತಿ ಅಂತ ಇದು ಕೊಟ್ಟಿದ್ದಾರೆ.
ಇದನ್ನ ನೋಡ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ತಾ ಇರೋದು. ಓ, ಇಲ್ಲಿದೆ. ಹೌದು ಹೌದು.
ಹಾಂ, ಅಲ್ಲಿದೆ ನೋಡಿ.
ಎಸ್ ಪಿ ವರದರಾಜು ಪ್ರಶಸ್ತಿ, ಶ್ರೀ ಹೊನ್ನಾವಳ್ಳಿ ಕೃಷ್ಣ ಚಲನಚಿತ್ರ,
ಹಾಂ, ಅವ್ರು ಅಣ್ಣವ್ರ ತಮ್ಮ. ಹಾಂ, ಅಣ್ಣವ್ರ ತಮ್ಮ ಅದು ನೋಡಿ,
ಎಸ್ ಪಿ ವರದರಾಜು ಆತ್ಮೀಯರ ಬಳಗ. ಅಣ್ಣವ್ರ ತಮ್ಮ ಅವರು ವರದಣ್ಣ.
ಅಣ್ಣವ್ರ ತಮ್ಮ ಅವರು. ಹಾಂ, ವರದಣ್ಣ.
ರಾಜ್ಕುಮಾರ್ ಎಲ್ಲ ಸಿನಿಮಾಗಳನ್ನೂ ಕತೆ ಫೈನಲ್ ಮಾಡ್ತಾಯಿದ್ರು.
ಹಾಂ ಹಾಂ, ಮಾಡಿದ್ರಲ್ಲ ಅದು ಅದು.
ನಾವು ಯಾವಾಗಲೂ ಕೇಳ್ಪಡ್ತೀವಿ ಬೇರೆ ಬೇರೆ ಇದರಲ್ಲೆಲ್ಲ ಈ ಸ್ಟೋರಿಗಳು ಓದ್ತೀವಿ, ಕೇಳಿರೋದು.
ಹಾಂ, ಅದೇ
ವರದಣ್ಣವರೇ ಯಾವಾಗಲೂ ಫೈನಲ್ ಮಾಡ್ತಾಯಿದ್ರಂತೆ. ನೀವು ಅವ್ರನ್ನ ನೋಡಿದ್ದೀರಾ, ಮಾತಾಡ್ಸಿದ್ದೀರಾ ಅಲ್ವಾ?
ಇದು ಯಾವುದೋ ಫಂಕ್ಷನಲ್ಲಿ. ಹ್ಞೂ, ಚೆನ್ನಾಗಿ ಮಾತಾಡಿದ್ದಾರೆ.
ಹ್ಞೂ ಹ್ಞೂ
ಇದು ಅದು ಒಂದು ಕೊಟ್ಟಿದ್ದು ಫಂಕ್ಷನ್ನಲ್ಲಿ.
ಹ್ಞೂ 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 ರಾಜ್ ವಿಷ್ಣು.
ಹಾಂ,
ಓಕೆ. ಹ್ಞೂ ಹ್ಞೂ <laughs> ಓಕೆ.
ಇಬ್ಬರು ಹೆಂಗೆ ನಿಂತಿದ್ದಾರೆ ನೋಡಿ
ಇದೆಲ್ಲ ಒಂದು ಸುಮಧುರ ಕ್ಷಣ ಅಲ್ವಾ ಅಮ್ಮ?
ಅಲ್ವಾ? ಅದೇ ಇಲ್ಲ ಬರುತ್ತಾ?
ನೀವೇ ನೀವೇ ಪುಣ್ಯವಂತರು ಒಟ್ಟಿನಲ್ಲಿ ಇಂಥವ್ರ ಜೊತೆ ಎಲ್ಲ ಒಡನಾಡಿಯಾಗಿ ಇದ್ರಲ್ಲ.
ಹಾಂ ಹಾಂ, ನಾನು ವಿಷ್ಣುವರ್ಧ ವಿಷ್ಣುವರ್ಧನ ನೋಡಿದ್ದೀವಿ, ಅವ್ರನ್ನೂ ಮಾತಾಡ್ಸಿದ್ದೀವಿ.
ನಿಮ್ಮಂಥವ್ರು ನಾವು ಸಂದರ್ಶನ ಮಾಡ್ತೀವಲ್ಲ. ಹ್ಞೂ ಹ್ಞೂ
ಅಂಬರೀಷ್ ಅನ್ನ ಅವ್ರನ್ನೂ ಮಾತಾಡ್ಸಿದ್ದೀವಿ.
ಹ್ಞೂ ಹ್ಞೂ ಓ, ಇದು ರಾಜ್ಕುಮಾರ ಸಿನಿಮಾ ಟೈಮಲ್ಲಿ
ಅವ್ರ ರಾಜ್ಕುಮಾರ ಟೈಮಲ್ಲಿ. ಹ್ಞೂ, ಸಿನಿಮಾ ಇದು ನಮ್ಮ ತಂದೆಯವರು. ನಾನು ನಮ್ಮ ತಂದೆ ತೊಂಬತ್ತೆಂಟು ವರ್ಷ ಇನ್ನೂ ಇದ್ದಾರೆ, ಇದ್ದಾರೆ, ಸಾಲಿಗ್ರಾಮದಲ್ಲಿದ್ದಾರೆ.
ತಂದೆಯವರಮ್ಮ? ಓ, ಈಗಲೂ ಇದ್ದಾರೆ. ವಾ, ಗ್ರೇಟ್ ಬಿಡಿ. ಹ್ಞೂ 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 School
School master.
School master, head master ಸಾಲಿಗ್ರಾಮದಲ್ಲಿದ್ದಾರೆ.
master ಸಾಲಿಗ್ರಾಮದಲ್ಲಿದ್ದಾರೆ ನೋಡಿ ಸ್ನೇಹಿತರೆ, ರಾಜ್ಕುಮಾರ ಸಿನಿಮಾ ಫಂಕ್ಷನಲ್ಲಿ ಅಲ್ವಾ ಅಮ್ಮ?
ಹಾಂ, ರಾಜ್ಕುಮಾರ್ ಅವರು
ಹೊನ್ನಾವಳ್ಳಿ ಕೃಷ್ಣ ಸಾರು, ಅಪ್ಪು ಸಾರು. ಇದು ಹೊನ್ನಾವಳ್ಳಿ ಕೃಷ್ಣ ಓ ಶೂಟಿಂಗ್ ಸಂದರ್ಭ.
ಫಂಕ್ಷನ್ ಅಲ್ಲ, ಶೂಟಿಂಗಲ್ಲಿ ಶೂಟಿಂಗಲ್ಲಿ ಶೂಟಿಂಗ್ ಸಂದರ್ಭ.
ಓಕೆ, ಶೂಟಿಂಗ್ ಟೈಮಲ್ಲಿ. ಓಕೆ.
ಹ್ಞೂ, ಶೂಟಿಂಗಲ್ಲಿ.
ಹೊನ್ನಾವಳ್ಳಿ ಕೃಷ್ಣ ಸಾರು, ಅಪ್ಪು ಸಾರು, ಹೊನ್ನಾವಳ್ಳಿ ಕೃಷ್ಣ ಸರ್ ಅವರ ಮಾವ ಅಲ್ವಾ ಅಮ್ಮ?
ಹ್ಞೂ, ಮಾವ ಮಾವ.
<laughs> ಇದು ಅಮ್ಮವರು.
ಹ್ಞೂ
ನೋಡಿ ಎಷ್ಟು ಫೋಟೋ ನೋಡೋದೇ ಒಂದು ಖುಷಿ ಅನ್ಸುತ್ತೆ. ಸೇಮ್ ಈ ಫೋಟೋದಲ್ಲೂ ರಾಜ್ಕುಮಾರ್ ಅವರು ಅಷ್ಟೇ ಆ ಒಂದು ಅನ್ಯೋನ್ಯತೆ ಅಪ್ಪು ಸರಲ್ಲಿ ನೋಡ್ಬೋದು ನೋಡಿ.
ಹಾಂ, ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಡಬ್ಬಿಂಗ್ ನಡೀತಾ ಇತ್ತು, ಶೂಟಿಂಗು ಡಬ್ಬಿಂಗ್ ನಡೀತಾ ಇತ್ತು ಆ ಟೈಮಲ್ಲಿ.
ಇದು ನೀವು, ಅಣ್ಣವರು, ಅಪ್ಪಾಜಿರಾ? ಹಾಂ. ಹ್ಞೂ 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 ಹ್ಞೂ
ಎಷ್ಟು ವರ್ಷ ಆಯ್ತು ರೀ ಇದು? ಯಾವುದೋ ಪಂಡ್ರಿಬಾಯಿ ಅವರು ಇದ್ರು ಅವಾಗ.
ಹ್ಞೂ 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 ಹ್ಞೂ
ಹಳೇ ಫೋಟೋ, ತುಂಬ ಹಳೇ ಫೋಟೋ.
ಹ್ಞೂ ಹ್ಞೂ ಖುಷಿ ಅನಿಸುತ್ತೆ ಇದೆಲ್ಲ ನೋಡೋದೆ.
ಹ್ಞೂ
ಈ ಫೋಟೋಗಳು ನೋಡಿ ನೋಡಿ ಮೆಲ್ಕಾಗ್ತಾ ಹೋಗೋದು.
ಹಾಂ, ನಾನು ಒಂದೊಂದ್ಸರಿ ಬೇಜಾರಾದಾಗ ನೋಡ್ ನೋಡ್ತೀನಿ ಒಂದೊಂದ್ಸರಿ ಬೇಜಾರಾದಾಗ.
ನೆನ ಇದು ಫೋಟೋ ನೋಡ್ಕೊಂಡು ಕುತ್ಕೊಂಡ್ಬಿಡ್ತೀವಿ. ಹ್ಞೂ ಹ್ಞೂ
ಇದು ಲಕ್ಷ್ಮೀ ಮತ್ತು ಆ ಲಕ್ಷ್ಮೀ ಅಮ್ಮ ನಾವು
ಓ ಹ್ಞೂ ಹ್ಞೂ ಹ್ಞೂ
ನೋಡಿ ಅಪ್ಪು ನಾನು ನಾನು ಮುಖ ಅದೇನೋ ಇದು ಈ ಜಿರಳೆ ತಿಂದ್ಬಿಟ್ಟಿತ್ತು, ಅದೇ ಹಂಗೆ ಇದಾಗ್ಬಿಡ್ತು.
ನೀವು ಅಪ್ಪು? ಬಾ ಬಾ ಬಾ. ನೋಡಿ ಅಪ್ಪು ಸರ್ ಜೊತೆ.
ಅಪ್ಪು ಅಪ್ಪು
<laughs> ಸೂಪರ್.
ನಮ್ಮನೆಗೆ ಬರ್ತಿದ್ರು ಅಂತ ಹೇಳಿದ್ನಲ್ಲ ನಾನು ಭಕ್ತ ಪ್ರಹ್ಲಾದ ಟೈಮಲ್ಲಿ.
ಹೌದು ಹೌದು ಹೌದು. ಹ್ಞೂ ಆ ಟೈಮ್ದು ಇದು.
ಹಾಂ, ಆ ಟೈಮ್ದು ಇದು.
ಹ್ಞೂ
ಅದು ನಂದು ಮುಖ ಹೆಂಗೆಂಗೋ ಇದೆ, ಅದಕ್ಕೆ ತೋರಿಸ್ದೆ.
ನೋಡಿ ಈ ಫೋಟೋ ನೋಡಿದ್ರೆ ಒಂದು ಖುಷಿ ಅನ್ಸುತ್ತೆ.
ಹ್ಞೂ,
ಗ್ರೇಟ್ ಬಿಡಿ ಅಮ್ಮ. ಹ್ಞೂ ಹ್ಞೂ
ಬಂದು ತೆಗೆದ್ರ ಅದನ್ನ ದೊಡ್ಡಣ್ಣ ಇವರು.
ಹೌದು, ದೊಡ್ಡಣ್ಣ ಸರ್ ಜೊತೆ. ಹ್ಞೂ ಒಟ್ನಲ್ಲಿ ಶೂಟಿಂಗ್ ಸ್ಪಾಟ್ಗಳು ನೀವು ಹೋಗ್ತಾ ಇದ್ರಿ ಅಪ್ಪಾಜಿಯವ್ರ ಜೊತೆ?
ಓ ಒಂದೊಂದು ಸರಿ ಹೋಗ್ತಿದ್ದೆ, ದೂರ ಆದರೆ ಹೋಗುವೆ, ಬೆಂಗಳೂರಲ್ಲಾದರೆ ಹೋಗ್ತಿರ್ಲಿಲ್ಲ.
ಹ್ಞೂ ಹೋಗ್ತಾ ಇದ್ರಿ. ಹ್ಞೂ ಹೋಗ್ತಾ ಇರಲಿಲ್ಲ. ಹ್ಞೂ.
sudeep ಸಾರು.
ಓ, sudeep ಸರ್ ಜೊತೆನೂ ಇದ್ದೀರಿ ಶೂಟಿಂಗಲ್ಲಿ? ಇದನ್ನು ಶೂಟಿಂಗು.
ಹ್ಞೂ ಹ್ಞೂ ಕೊಂಡಿರೋದು ಅಪ್ಪು, ಇದನ್ನೇ ನಾನು ಹೇಳಿದ್ದು.
ಎಂಥ ಫೋಟೋ ನೋಡಿ ಇದು.
ಇವಾಗ ಅದೆಲ್ಲೋ ಅದು ಆವಾಗ
ಅಪ್ಪು ಸರ್ ಮಗು ಮಗನ ಎತ್ಕೊಂಡಿರೋದು. ಸ್ವಲ್ಪನೂ ಮನ್ಸಲ್ಲಿ ಇದಿಲ್ಲ, ಕಲ್ಮಶ ಇಲ್ಲ ಅಪ್ಪುಗೆ.
ಏನೂ ಇಲ್ಲ, ಕಲ್ಮಶ ಇಲ್ಲ ಪಾಪ.
ಚಿಕ್ಕ ಹುಡುಗನಲ್ಲೂ ಅಷ್ಟೇ, ದೊಡ್ಡವರಾದ್ಮೇಲೂ ಹಂಗೆ ಅಷ್ಟೇ ಪ್ರೀತಿಯಿಂದ ನೋಡಿದ್ರಲ್ವಾ ನಿಮ್ಮ ಇಬ್ರು?
ದೊಡ್ಡವರಾದ್ಮೇಲೂ ಅಷ್ಟೇ, ಅಷ್ಟೇ ಪ್ರೀತಿ. ಹಾಂ ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರು.
ಗ್ರೇಟ್ ಬಿಡಿ ಅಮ್ಮ.
ಇದು ಆವಾಗ ನಮ್ಮ ಮನೆಗೆ ಬರೋರು, ಆವಾಗ ಬಂದಾಗ ತೆಗ್ದು ಆವಾಗ.
ಹ್ಞೂ ಗ್ರೇಟ್ ಬಿಡಿ. ಯಾವ ಶೂಟಿಂಗ್ ಇದು?
ಇದು ಜಗ್ಗುದಾದ ಅಂತ.
ಓ, ಜಗ್ಗುದಾದಲ್ಲಿ ಮಾಡಿದ್ರ ಅಪ್ಪಾಜಿಯವರು ಮಾಡಿದ್ರಾ?
ಹ್ಞೂ ಮಾಡಿದಾರಲ್ಲ, ಜಗ್ಗುದಾದ ಮಾಡಿದ್ದಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಆವಾಗ ನೀನು ಅಷ್ಟುದ್ದ ಇದೆಯಲ್ಲಪ್ಪ, ನಾನು ಹಿಂಗೆ ಬರಬೇಕಲ್ಲ ನೋಡೋಕ್ಕೆ ಅಂದರೆ, ಏ ಬಾ ಆಂಟಿ ನೀನು ಸುಮ್ಮನೆ ನಿಂತ್ಕೋ ಅಂತ ಅಂದ್ಬಿಟ್ಟು ನಿಲ್ಲಿಸ್ಕೊಂಡಿರೋದು.
ಹಾಂ ಹಾಂ. ಹ್ಞೂ ಮಾತಾಡಿಸ್ತಾ ಇದ್ರ ಅಣ್ಣವ್ರು ನಿಮಗೆ?
ಹ್ಞೂ ಏಯ್ ಚೆನ್ನಾಗಿ ಮಾತಾಡ.
ಚೆನ್ನಾಗಿ ಮಾತಾಡಿಸ್ತಾ ಇದ್ರು, ಗೌರವ ಕೊಡ್ತಾಯಿದ್ರು
ಇವರು ನಾವೆಲ್ಲ ಅಲ್ಲಿ ಮೈಸೂರಲ್ಲಿ ಪಕ್ಕ ಪಕ್ಕದ ರೋಡೇ ಇದ್ದಿದ್ದು.
darshan ಸರ್ ನೀವು?
ಹ್ಞೂ ಮುಂಚೆ ಮೈಸೂರಲ್ಲಿದ್ವಿ.
ಓ ಹೋ. ಹ್ಞೂ ಹ್ಞೂ ಹ್ಞೂ
ನಮ್ಮದು ಆ ಕಡೆ ರೋಡು ಟೆರಿಸನ್ ಕಾಲೇಜು, ಇವ್ರದ್ದು ಸಿದ್ಧಾರ್ಥ ಲೇಔಟು.
ಹ್ಞೂ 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 ಚಿಕ್ಕ ಹುಡುಗನಲ್ಲಿ?
ನಮ್ಮನೆಗೆ ಬರೋನು darshan ಚಿಕ್ಕ ಹುಡುಗನಲ್ಲಿ ಲೂನಾ ಹೊಡ್ಕೊಂಡು ಬರೋರು ಅವ್ರ ತಂದೆದ ಲೂನಾದಲ್ಲಿ ಬರ್ತಾಯಿದ್ರು.
ಓ, ಲೂನಾದಲ್ಲಿ ಬರ್ತಾಯಿದ್ರು?
ನಮ್ಮ ಕಾಂತನಿಗೆ ಫ್ರೆಂಡು, ಅವರು ಇವರು ಕ್ಲೋಸು, ಒಂದೇ ಕಾಲೇಜಲ್ಲಿ ಓದಿದ್ದು.
ಹಾಂ ಹಾಂ ಹಾಂ. ಹ್ಞೂ ನಿಮ್ಮ darshan ಸರು, ನಿಮ್ಮ ಮಗ ಕಾಂತ ಅವರು.
ನಮ್ಮ ಮಗ ನಮ್ಮ ಮಗ ಒಂದು ಪೀರಿಯಡ್ ಆಗದೆ ತಡ ಹೋಗ್ಬಿಡೋರು ಬಲ್ಮುರಿಗೆ ಇಬ್ಬರೂ.
ಹಾಂ,
ವೀಕೆಂಡ್ ವಿತ್ ರಮೇಶಲ್ಲಿ ಬಂದಿದ್ದಾರಲ್ಲ, ಹಾಂ ನಮ್ಮ ಮಗ ಬಂದಿದ್ದಾನೆ.
ಬಂದಿದ್ದಾರೆ. ಹಾಂ, ಹೌದು ಹೌದು, ಕರೆಕ್ಟ್, ಹೌದು.
ಅವನು ಟೆರಿಸನ್ ಕಾಲೇಜಿಂದ ವಿಗ್ ಹಾಕೊಂಬರೋನು ಅವ್ರ ಅಪ್ಪಂದು.
ಹ್ಞೂ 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 ಕರೆಕ್ಟ್.
ನಾನು ಒಂದೊಂದು ಸರಿ ತೆಗೆದುಬಿಡುವೆ ಇವನಿಗೆ ಅಂತ ಹೇಳ್ತಾ ಇದ್ರಲ್ಲ ವೀಕೆಂಡ್ ವಿತ್ ರಮೇಶಲ್ಲಿ.
ಓ, darshan ಸರ್ ಮನೆ ನಿಮ್ಮ ಮನೆ ಒಂದೇ ಇದರಲ್ಲಿ ಇದೆ ಮೈಸೂರಲ್ಲಿ.
ಒಂದೇ ಇದು ಇದ್ದಿದ್ದು ಮೈಸೂರಲ್ಲಿ ಫಸ್ಟು.
ಅವ್ರ ತಾಯಿಯವರೆಲ್ಲ ನಿಮಗೆ ಪರಿಚಯ?
ನಮ್ಮ ಕ್ಲೋಸು ಕ್ಲೋಸು ಅವರು ನಾವೆಲ್ಲ ಕ್ಲೋಸು.
ಹ್ಞೂ ಹ್ಞೂ
ಅವ್ರ ಮನೆಗೆಲ್ಲ ಹೋಗ್ತಿದ್ವಿ.
ಹ್ಞೂ ಹ್ಞೂ
ತೂಗುದೀಪಣ್ಣ, ಏ ಜಲಜ ಬಂದವಳೆ ಏನಾರು ಮಾಡೇ ಅಂತ ಅನ್ನೋರು.
ಹ್ಞೂ ತೂಗುದೀಪ್ ಸರ್.
ಹ್ಞೂ ಏ ಜಲಜ ಬಂದಿದ್ದಾಳೆ ಏನಾರು ಮಾಡಮ್ಮ ಅಂತ ಅನ್ನೋರು, ಚಿಕನ್ ಮಟನ್ ಮಾಡು ಅಂತ.
ಹಾಂ ಹಾಂ ಹ್ಞೂ ಹಾಂ ಹಾಂ. ಅಣ್ಣವ್ರು ಯಾವ ಸಿನಿಮಾದಲ್ಲಿ ಮಾಡ್ತಾಯಿದ್ರು ಅದರಲ್ಲೆಲ್ಲ ತೂಗುದೀಪ್ ಶ್ರೀನಿವಾಸ್ ಇರ್ತಾ ಇದ್ರಲ್ವ?
ಎಲ್ಲ ಇರೋರು ಇರೋರು ಎಲ್ಲತ್ರಲ್ಲೂ ಇರೋರು.
ವಜ್ರಮುನಿ ಆಗಲಿ, ತೂಗುದೀಪ್ ಶ್ರೀನಿವಾಸ್ ಆಗಲಿ, ಹೊನ್ನಾವಳ್ಳಿ ಕೃಷ್ಣ ಸರು, ಇವ್ರದ್ದೊಂದು ಟ್ರೂಪ್ ಇದು, ಎಲ್ಲರೂ ಇರ್ತಾಯಿದ್ರು.
ಹ್ಞೂ ಹ್ಞೂ ಎಲ್ಲ ಹ್ಞೂ ಇದೊಂದು ಟ್ರೂಪ್ ಇರೋರು.
ಹ್ಞೂ ಹ್ಞೂ ದೊಡ್ಡಣ್ಣ, ಸುಧೀರ್, ಹೌದು.
ದೊಡ್ಡಣ್ಣ, ಸುಧೀರು, ಹಾಂ ಎಲ್ಲ ಇರೋರು.
ಅದು ನೋಡೋದೇ ಚಂದ ಆ ಕಾಂಬಿನೇಷನ್ ಅಲ್ಲ?
ಚಂದ. ಏ ಎಲ್ಲರೂ ರೌಂಡಕ್ಕೆ ನಿಂತ್ಕೊಳ್ಳೋರು.
ಹೌದು. ನರಸಿಂಹರಾಜು ಅದ್ಭುತ ನಟರು ಬಿಡಿ.
ನರಸಿಂಹರಾಜು, ಏ ಅವರೆಲ್ಲ ಇದ್ದಾಗ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಅದೊಂದು ಆ ಸಿನಿಮಾ ಆ ಟ್ರೂಪ್ ನೋಡೋದೇ, ಆ ಟೀಮ್ ನೋಡೋದೇ ಒಂದು ಚಂದ.
ಹ್ಞೂ ಚಂದ.
ಅವ್ರ ಮುಖಗಳನ್ನ ತಗೊಂಡ್ಲಿಲ್ಲ.
ಈ ಫೋಟೋಗಳು ಯಾರೂ ಹಿಂಗೆ ತಗೊಳ್ಳಿಲ್ಲ, ನೀವು ಒಬ್ಬರೇ ತಗೋತಾ ಇದ್ದೀರ, ಅದಕ್ಕೆ ಕೊಟ್ಟೆ.
ಹ್ಞೂ ಹ್ಞೂ ಇಷ್ಟೊತ್ತು ನಮಗೆ ನೀವು ಸಂದರ್ಶನ ಕೊಟ್ರಿ, ಮನೆಯಲ್ಲಿ ಇದ್ದಂಥ ಒಂದಷ್ಟು ನಿಮ್ಮ ಮನೆ ತೋರಿಸಿದ್ರಿ, ಫೋಟೋಸ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರಿ.
ಹ್ಞೂ
ಆ ಫೋಟೋಗಳೇ ಹಳೆ ಫೋಟೋಗಳು, ಹಳೆ ದಿನಗಳು ಮೆಲ್ಕು ಹಾಕಿದ್ರಿ. ತುಂಬ ಖುಷಿ ಆಯಿತು ನಮಗೆ.
ಹ್ಞೂ okay.
thank you ಅಮ್ಮ, thank you.
T V twelve Kannada, ಇದು ಕನ್ನಡಿಗರ ಧ್ವನಿ.